ನಾವು ರೆಡಿ ಮಾಡ್ಕೊಂಡು ಇವೆಲ್ಲ ಇದು ಮಾಡ್ಕೊಬೋದಲ್ಲ ಅಲ್ಲಿ.
Sir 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 ಸರ್ ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ನಮಸ್ತೆ ಮೇಡಮ್, ಬನ್ನಿ ಮೇಡಮ್.
ಹೇಳಿ ಸರ್, ಫುಲ್ ಬ್ಯುಸಿ ಇದ್ದೀರಾ?
ನಮ್ಮ ಹೆಸರು ಏನಿಲ್ಲ ಮೇಡಮ್, ನಮ್ಮ ಹುಡುಗನಿಗೆ ಹೇಳ್ತಾ ಸ್ಟೋರೆಲ್ಲ ಸ್ವಲ್ಪ, ಎಸ್ ಮೇಡಮ್ ಎಸ್, ಸ್ಟೋರೆಲ್ಲ ಸ್ವಲ್ಪ ಇದು ಮಾಡ್ಕೊಳಪ್ಪ ಅಂತ ಹೇಳ್ತಾ ಇದೆ ಹುಡುಗನಿಗೆ ಅಷ್ಟೇ, ಬೇರೆ ಇನ್ನೇನಿಲ್ಲ ಮೇಡಮ್.
ಸ್ಟೋರ್ ಕ್ಲೀನಿಂಗ್ಸ್ ಎವ್ರಿ ಡೇ ಅದು ಮಾಡ್ತಾನೆ ಇರ್ತೀರಲ್ಲ ಅವರ. ಹಾಂ ಸರ್.
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ ಮೇಡಮ್ ಅವರೇ.
ಹ್ಞೂ
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗುತ್ತೆ ಮೇಡಮ್.
ಓಕೆ.
ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪು ಇಲ್ಲ, ಎರಡು ಶಾಪು ಇಲ್ಲ, Chickpet Bengaluru Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದು. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್ ಅಂದರೆ, ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರೀತಾ ಇರ್ತಾರೆ, ಜೊತೆಗೆ ಕನ್ಫ್ಯೂಷನ್ ಮಾಡೋಂಥ ಸಾಕಷ್ಟು ಜನ ಇರ್ತಾರೆ. ಜೊತೆಗೆ ನಮ್ಮ ರಜತಾ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಮುಂದೆ ಬಂದರೆ ಆ ಲೆಫ್ಟ್ ಸೈಡಲ್ಲಿ ಒಂದು ಶುಭ ಮಂಗಳಂ ಅಂತ ಒಂದು ಪ್ಯಾಂಟ್ ಶರ್ಟ್ ಅಂಗಡಿ ಇರುತ್ತೆ, ಅದ್ರ ಪಕ್ಕದಲ್ಲೇ ಬಂದರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನಾರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ದಯವಿಟ್ಟು ಇನ್ನೊಂದು ಮಾತು ನಾನು ಓಪನ್ ಆಗಿ ಹೇಳ್ತೀನಿ, ದಯವಿಟ್ಟು ನಮ್ಮ ಚಾನಲ್ನ ನೋಡಬೇಕಾದ್ರೆ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಕ್ಕಂತಂದರೆ ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದರೆ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸ್, ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಪ್ರತಿಯೊಂದು ವೆರೈಟೀಸು ಸಿಗುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್.
ಹೌದು.
ನೋಡಿ, ಈ ಸಲ ಒಂದು ಬ್ಲ್ಯಾಕ್ ತೋರಿಸ್ತೀನಿ. 3,000 ರೂಪಾಯಿ ರೇಂಜಲ್ಲಿ ಬರೋ ಸೀರೆ ಇದು.
ಹ್ಞೂ
ಬ್ಲ್ಯಾಕ್ ಸಾರಿನ ನಾನು ನಿಮಗೆ ಫಸ್ಟಲ್ಲಿ ತೋರಿಸ್ತೀನಿ ನೋಡಿ.
ಎಸ್, ನನಗೂ ತುಂಬ ಇಷ್ಟ ಸರ್ ಬ್ಲ್ಯಾಕ್ ಎಲ್ಲ.
ಸಖತ್ತ ಬ್ಲ್ಯಾಕ್ ವಿತ್ ರೆಡ್ಡು ಸೂಪರಾಗಿದೆ ಮೇಡಮ್ ಸಾರಿ.
ಹಾಂ ಸರ್, ಇದು ನೋಡೋಕ್ಕೆ ನಮಗೆ ಪ್ಯೂರ್ ಮೈಸೂರು ಸಿಲ್ಕ್ ಥರನೇ ಇದೆ ಅಲ್ವಾ ಸರ್?
ಹೌದು ಮೇಡಮ್, ಪ್ಯೂರ್ ಮೈಸೂರು ಸಿಲ್ಕ್ ಥರ ಬರುತ್ತೆ, ಬಟ್ ಪ್ಯೂರ್ ಅಲ್ಲ ಇದು.
ಓಕೆ
ಇದು ಬಂದು ಮೇಡಮ್ ಅಂದರೆ ಇಮಿಟೇಷನ್ ಕ್ರೇಪ್ ಅಂತ ಹೇಳ್ತೀವಿ, ಅದರಲ್ಲಿ ಇದು ಬಂದು ಪ್ರೀಮಿಯರ್ ಕ್ವಾಲಿಟಿ. ಇದೇ same to same sari madam, ಇನ್ನು ಕಡಿಮೆ ಬೆಲೆಗೂ ಕೂಡ ಇದೆ.
okay.
ನಮಗೆ 1200, 1300 ಆ ರೇಂಜಲ್ಲಿ ಕೂಡ ಸಿಕ್ಕತ್ತೆ. ಆ ಕ್ವಾಲಿಟಿ ಬೇರೆ ಬರುತ್ತೆ, ಈ ಕ್ವಾಲಿಟಿ ಬೇರೆ ಬರುತ್ತೆ. ಇದು ಬಂದು ಪ್ರೀಮಿಯರ್ ಕ್ವಾಲಿಟಿ ಕ್ರೇಪ್ ಸಾರಿ.
ಹ್ಞೂ ಹ್ಞೂ
ಇದರಲ್ಲಿ ಕಲರ್ಸ್ಗಳಂತೂ ಸಾಕಷ್ಟು ಕಲರ್ಸು ಡಿಸೈನ್ಸ್ಗಳು ಬರುತ್ತೆ ಮೇಡಮ್. ಅಂದರೆ ಇದ್ರ ಬೆಲೆ ಬಂದು ನಿಮಗೆ 3000 ರುಪೀಸ್ ಆಗಿರುತ್ತೆ.
ಹ್ಞೂ
ನಮ್ಮಲ್ಲಿ ನಿಮಗೆ ಮೇಡಮ್ ಅಂದರೆ 450 ರೂಪಾಯಿ ಮೇಲ್ಪಟ್ಟು, ಅಂದರೆ 450 ಮೇಲಿನ ಸಾರಿ, ಯಾವುದೇ ಸಾರಿ ಆಗ್ಬೋದು.
ಹ್ಞೂ
ನೀವು 10 ಸೀರೆ ಮೇಲೆ ಖರೀದಿ ಮಾಡಿದ್ರೆ ನಮ್ಮಲ್ಲಿ ನಿಮಗೆ ಸಿಕ್ಕುತ್ತೆ 10% ಡಿಸ್ಕೌಂಟು.
ಹ್ಞೂ
ಜೊತೆಗೆ ಈಗ ನಿಮ್ಮ ಮದುವೆ ಪರ್ಚೇಸಿಂಗು ಅದಕ್ಕೆ ಅಂತ ಬಂದಿರ್ತೀರ, ಆ ಟೈಮ್ನಲ್ಲಿ ಒಂದು 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟು, ಇದನ್ನೆಲ್ಲವನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಬನ್ನಿ ಖರೀದಿ ಮಾಡಿ. ಸೂಪರ್ ಸೂಪರ್ ಸಾರೀಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ನೋಡಿ. ವೆರೈಟೀಸ್ಗಳೆಲ್ಲ ಸಖತ್ತಾಗಿದೆ, ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಕಲರು ಕೂಡ ಭಾಳ ಭಾಳ ಚೆನ್ನಾಗಿದೆ. ಬ್ಯೂಟಿಫುಲ್ ಸ್ಯಾರೀಸ್ ಇವು ನೋಡಿ, ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ಸ್ ನೋಡಿ.
ಎಸ್
ಹೊಸ ಹೊಸ ಕಲರ್ಸ್ಗಳು, ಕ್ರೇಪಲ್ಲೇ ಪ್ರೀಮಿಯರ್ ಕ್ರೇಪ್ ಇದು.
ಎಲ್ಲ ಸೂಪರ್ ಆಗಿದೆ ಸರ್.
ಎಲ್ಲ ಮಸ್ತ್ ಇದೆ ಮೇಡಮ್. ಕಲರ್ಸ್ಗಳು ಕೂಡ ಅಷ್ಟೇ. ನಾನು ಯಾಕಂದರೆ ಪ್ರತಿಯೊಂದನ್ನು ಹುಡುಕಿ ಹುಡುಕಿ ತೊಗೊಂಬಂದಿರ್ತೀವಿ. ಯಾಕಂದರೆ ಈಗ ಬರೋ ಕಸ್ಟಮರ್ಸ್ಗಳಿಗೆ ಡಿಫ್ರೆಂಟ್ ಐಟಮ್ ಕೊಟ್ಟರೆ ಬೈ ಮಾಡ್ತಾರೆ. ಹಾಗಾಗಿ ನೋಡಿ ಮೇಡಮ್, ಇದೆಲ್ಲ ಬಂದು ನಿಮಗೆ 3000 ರುಪೀಸ್ ರೇಂಜಿನ ಸ್ಯಾರೀಸ್ಗಳು.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದರೆ 3000 ರೂಪಾಯಿ ಬೆಲೆ ಉಳ್ಳ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನಾನು ನಿಮಗೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಹೊಸ ಕಲರ್ ತೋರಿಸ್ಬೋಣ. ಗ್ರೀನ್ ಯಾವಾಗಲೂ ನೋಡ್ತಾ ಇರ್ತೀವಿ, ಒಂದು ಹೊಸ ಕಲರ್ ಹಾಕೋಣ ಮೇಡಮ್.
ಎಸ್, ಅದೇ ತೋರಿಸಿ. ಎಸ್,
ಅಂದರೆ ಇದ್ರ ಬೆಲೆ ಬಂದು ನಿಮಗೆ ಎಷ್ಟಪ್ಪ ರವಿ ಅಣ್ಣ?
ಅಣ್ಣ, 3500 ರೂಪಾಯಿ, 3500.
3500 ರುಪೀಸ್. ಮಸ್ತಾಗಿದೆ ಮೇಡಮ್ ಸಾರಿ. ನೋಡಿ ಮೇಡಮ್, ಆ ಕಲ್ಲರು ಕಾಂಬಿನೇಷನ್ಸು ಡಿಸೈನ್ಸು ಸಾಫ್ಟಾಗಿದೆ ಮೇಡಮ್ ಸಾರಿ. ಆ ಕ್ಲಾತ್ ಫೀಲ್ ಮಾಡಿ ಮೇಡಮ್, ಎಷ್ಟು ಸಾಫ್ಟ್ ಇದೆ ಅಂತಂದರೆ ಮೇಡಮ್ ಅಂದರೆ ಅಷ್ಟು ವೆರೈಟಿ ಆಗಿದೆ ಸಾರಿ. ಬೆಲೆನೂ ಕೂಡ ತುಂಬ ರೀಸನಬಲು, 3500 ರುಪೀಸು. ಬುಟ್ಟಾಸು ಬಾಡಿ ಡಿಸೈನ್ಸ್ ಎಲ್ಲ ಡಿಫ್ರೆಂಟಾಗಿ ಬರುತ್ತೆ ಮೇಡಮ್.
ಓಕೆ.
ನೀವು ಹಾಗೆ ನೋಡ್ತಾ ಹೋಗಿ ಕಲರ್ಸ್ಗಳು ತೋರಿಸ್ತಾ ಹೋಗ್ತೀನಿ ನಾನು. ಒಂದೊಂದು ಡಿಸೈನು ಕೂಡ ಸೂಪರಾಗಿ ಬರುತ್ತೆ ಮೇಡಮ್. ಹಾಗೆ ಅಬ್ಸರ್ವ್ ಮಾಡಿ ಮೇಡಮ್, ಯಾವುದು ಸೇಮ್ ಟು ಸೇಮ್ ಬರಲ್ಲ, ಎಲ್ಲ ಡಿಸೈನ್ಸು ಡಿಫ್ರೆಂಟ್ ಆಗಿದೆ.
ಹ್ಞೂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ, ಬ್ಯೂಟಿಫುಲ್ ಸಾರಿ, ಜಸ್ಟ್ 3500 ರುಪೀಸ್ನಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹ್ಞೂ
ಬನ್ನಿ ಖರೀದಿ ಮಾಡಿ. ಸೂಪರ್ ಸಾರೀಸ್ ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲರ್ಸ್ಗಳು ನೋಡಿ, ಡಿಸೈನ್ ನೋಡಿ, ವೆರೈಟಿ, ವಾವ್ ನೋಡಿ, ಸೂಪರ್ ಸಾರೀಸ್ ಇವೆಲ್ಲ. ಇದರ ಬೆಲೆ ಬಂದು ನಿಮಗೆ 3500 ರುಪೀಸ್ ಆಗಿರುತ್ತೆ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 3500 ರುಪೀಸ್ಗೆ ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ, ಈ ಸಲ ಬೆಂಟೆಕ್ಸ್ ಬಾರ್ಡ್ರಲ್ಲಿ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್.
ಓಕೆ
ಇದರ ಬೆಲೆ ಬಂದು ಮೇಡಮ್ ಅಂದರೆ 3800 ರೂಪಾಯಿ ಮೇಡಮ್.
ಓಕೆ.
ಸಖತ್ತಾಗಿದೆ ಮೇಡಮ್ ಸಾರಿ. ಈ ಕ್ವಾಲಿಟಿ ಅಂತೂ ನಿಮಗೆ 50-50 ರೇಷ್ಮೆ ಮೇಡಮ್. ಇದು 50% ರೇಷ್ಮೆ ಬರುತ್ತೆ, 50% ಮಿಕ್ಸ್ ಬರುತ್ತೆ.
ಹಾಂ,
ಕ್ವಾಲಿಟಿ ಸಖತ್ತಾಗಿದೆ, ಬೆಲೆ ತುಂಬ ರೀಸನಬಲು, 3800 ರೂಪಾಯಿ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಸಾರೀಸ್ ನೋಡಿ.
ಇದೆಲ್ಲ ನೋಡಲಿಕ್ಕೆ ಪ್ಯೂರ್ ಲುಕ್ ಬರುತ್ತೆ, ಬಟ್ ಇದು 50-50.
ಎಸ್ ಮೇಡಮ್, ಪ್ಯೂರ್ ಲುಕ್ಕೇ ಬರುತ್ತೆ. ಕ್ವಾಲಿಟಿ ಫೀಲ್ ಮಾಡಿದ್ರು ಅಷ್ಟೇ ನಿಮಗೆ ಪ್ಯೂರ್ ಥರನೇ ಫೀಲ್ ಆಗುತ್ತೆ. ನೋಡಿ ಮೇಡಮ್, ಕಲರ್ಸ್ಗಳು ಒಂದೊಂದು ಕಲರು ಕೂಡ ಹೇಗಿದೆ ನೋಡಿ ಮೇಡಮ್. ನೋಡಿ, ಎಲ್ಲ ಡಿಸೈನು ಹೊಸ ಹೊಸ ಡಿಸೈನ್ಸ್ಗಳು, ಕಂಪ್ಲೀಟ್ ಡಿಫ್ರೆಂಟ್ ಮೇಡಮ್. ಇದರಲ್ಲಿ ಸಾಕಷ್ಟು ಡಿಸೈನ್ಸ್ ಬರುತ್ತೆ. ಕಾಂಟ್ರಾಸ್ಟ್ಗಳು ಅಷ್ಟೇ ಮೇಡಮ್, ಅಂದರೆ ಯಾವುದು ಕಾಮನ್ ಬರಲ್ಲ. ಇಲ್ಲಿ ನೋಡಿ, ವೈಟ್ ಕಾಂಟ್ರಾಸ್ಟು ನೋಡಿ, ರಾಮ ಗ್ರೀನ್ಗೆ ಗ್ರೇ ಕಾಂಟ್ರಾಸ್ಟು, ಬಾಟಲ್ ಗ್ರೀನ್ಗೆ ಲೈಟ್ ಕಾಂಟ್ರಾಸ್ಟು.
ಹ್ಞೂ ಹ್ಞೂ
ಈ ಕಲರ್ ನೋಡಿ ಮೇಡಮ್, ಕಾಂಟ್ರಾಸ್ಟ್ ಹೇಗಿದೆ.
ವಾವ್,
ಇದು ನೋಡಿ ಮೇಡಮ್,
ಎಲ್ಲ ಸೂಪರ್ ಇದೆ ಸರ್.
ಮಸ್ತಿದೆ ಮೇಡಮ್. ಆ್ಯಕ್ಚುಲಿ 3800 ರುಪೀಸ್ಗೆ ಸೂಪರ್ ವರ್ತಿ ಸಾರಿ.
ಹ್ಞೂ
ಬನ್ನಿ ಖರೀದಿ ಮಾಡಿ. ಬಲ್ಕಾಗಿ ತೊಗೊಂಡ್ರೆ ನಿಮಗೆ ಒಳ್ಳೊಳ್ಳೆ ಪ್ರೈಸ್ ಕೊಡ್ತೀನಿ. ಜೊತೆಗೆ ಮೇಡಮ್ ಅಂದರೆ ಇನ್ನೊಂದು ಹೊಸ್ದಾಗಿ ಏನಂತಂದರೆ, ಈ ರೀಟೇಲ್ ತೊಗೊಳ್ಳೋರ್ಗೇನೆ ಬೆಲೆ ಬೇರೆ ಇರುತ್ತೆ, ಹೋಲ್ಸೇಲ್ಗೆ ಬೆಲೆ ಬೇರೆ ಇರುತ್ತೆ.
ಹ್ಞೂ
ಹಾಗಾಗಿ ದಯವಿಟ್ಟು ಹೋಲ್ಸೇಲರು ನಾವು ಹೆಂಗಪ್ಪ ಈ ಬೆಲೆಗೆ ಸೇಲ್ ಮಾಡೋದು ಹಂಗೆ ಅನ್ಕೋಬೇಡಿ, ನಿಮ್ಮ ಬೆಲೆ ಬೇರೆ ಇರುತ್ತೆ. ಬನ್ನಿ ಖರೀದಿ ಮಾಡಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್.
ಎಲ್ಲ ಸಖತ್ತಾಗಿದೆ ಮೇಡಮ್ ಇದು.
Yes sir.
ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಮೇಡಮ್ ಅಂದರೆ ಈ ಬಾಡಿ ಕಾಂಟ್ರಾಸ್ಟ್ಗೆ ಆ ಕಾಂಟ್ರಾಸ್ಟು ತುಂಬ ರೇರ್ ಆಗಿದೆ.
ಹ್ಞೂ Okay.
Beautiful Bentex body checks with mango butta, small mango butta, ಭಾಳ ಭಾಳ ಚೆನ್ನಾಗಿದೆ ಮೇಡಮ್.
ಹಾಂ ಹಾಂ.
ಅಂದರೆ ಸಾರಿ ಬ್ಯೂಟಿಫುಲ್ ಆಗಿದೆ ನೋಡಿ ಮೇಡಮ್. ಇದು ಒಂದು ಮ್ಯಾಂಗೋ ಆ್ಯಕ್ಚುಲಿ. ಈ ಮ್ಯಾಂಗೋನ ತಿನ್ನಲಿಕ್ಕೆ ನವಿಲು ಈ ಕಡೆಯಿಂದ ನೋಡ್ತಾ ಇದೆ ನೋಡಿ, ಇಲ್ಲಿ ಪೀಕಾಕ್. ಅಷ್ಟು ಚೆನ್ನಾಗಿದೆ ವೆರೈಟಿ. ಕಲರ್ ಕಾಂಬಿನೇಷನ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರಾಗಿ ಬರುತ್ತೆ. ಬೆಲೆ ಬಂದರೆ ನಿಮಗೆ 4000 ರುಪೀಸ್ ಮೇಡಮ್.
ಎಸ್.
4000 ರೂಪಾಯಿ. ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ಅಂತ. ಕಲರ್ಸ್ಗಳು ಒಂದೊಂದು ಕಲರು ಕೂಡ ಸೂಪರ್ ಆಗಿದೆ. ಎಲ್ಲ ಪೇಸ್ಟಲ್ ಕಲರ್ಸ್ಗಳೇ ಮೇಡಮ್. ಡಾರ್ಕ್ ಕಲರ್ಗೆ ಕಾಂಟ್ರಾಸ್ಟ್ ಪೇಸ್ಟಲ್ ಕೊಟ್ಟಿದ್ರೆ ಅದು ಲುಕ್ ಜಾಸ್ತಿ ಬರುತ್ತೆ ನಿಮಗೆ ನೋಡಿ.
ಪರ್ಫೆಕ್ಟ್.
ಇದೆಲ್ಲ ಬಂದರೆ ನಿಮಗೆ 4000 ರುಪೀಸ್ ಬೆಲೆ ಉಳ್ಳ ಬ್ಯೂಟಿಫುಲ್ ಸಾರೀಸು, ಮಸ್ತ್ ಐಟಮ್ ಮೇಡಮ್. ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ನ ನಾನು ನಿಮಗೋಸ್ಕರ 4000 ರುಪೀಸ್ ರೇಂಜಲ್ಲಿ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. ನೋಡಿ, ಈ ಕಾಂಟ್ರಾಸ್ಟ್ ಅಂತ ಮಾಡಿದ್ರೆ ಈಗ ರನ್ನಿಂಗಲ್ಲಿ ಓಡ್ತಾರೆ ಐಟಮ್.
ಹೌದು.
ಲೈಟ್ ಬಾಟಲ್ ಗ್ರೀನ್ಗೆ ಲೈಟ್ ಪಿಂಕ್ ಕಾಂಟ್ರಾಸ್ಟ್ ಈಗ ಟ್ರೆಂಡಲ್ಲಿ ಓಡ್ತಾ ಇದೆ ಸಾರಿ. ಈ ವೆರೈಟಿ ನಿಮಗೆ ಎಲ್ಲ ಪ್ರೈಸಲ್ಲೂ ನಮ್ಮ ಹತ್ರ ನಿಮಗೆ ಸಿಕ್ಕತ್ತೆ. ಬನ್ನಿ ಖರೀದಿ ಮಾಡಿ. ಸಖತ್ ಐಟಮು, ಬ್ಯೂಟಿಫುಲ್.
ಏನು ಸರ್ ಪ್ರೈಸ್ ಇದು?
ಮೇಡಮ್ 4000 ರುಪೀಸ್ ಮೇಡಮ್, 4000 ರೂಪಾಯಿ.
ಓಕೆ
ಜೊತೆಗೆ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೂಡ ನಾವು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಬನ್ನಿ ಖರೀದಿ ಮಾಡಿ.
ಓಕೆ.
ಈ ಸಲ ಒಂದು ಡಿಸೈನರ್ ವೇರ್ ಸಾರಿ ತೊಗೊಂಬಂದಿದ್ದು ಮೇಡಮ್. ಕಂಪ್ಲೀಟ್ ಬ್ರೊಕೇಡ್ sir.
ತುಂಬ ಗ್ರ್ಯಾಂಡ್ ಆಗಿದೆ ಸರ್.
Yes ಮೇಡಮ್, ತುಂಬ ಚೆನ್ನಾಗಿದೆ. ಇದೆಲ್ಲ ಮದುವೆಗೆ ಉಡ್ಲಿಕ್ಕೆ, ರಿಸೆಪ್ಷನ್ ವೇರ್ಗೆ ಕಣ್ಣು ಮುಚ್ಕೊಂಡು ಉಡ್ಬೋದು, ಅಷ್ಟು ಚೆನ್ನಾಗಿದೆ. ಒಂದು 40,000 ರುಪೀಸ್ ಸಾರಿ ಏನು ಬರುತ್ತೆ ಆ ಸಾರಿನ ನಾವು ಇಮಿಟೇಷನ್ ಮಾಡಿ ಮಾಡಿಸಿದ್ವಿ. ಇದ್ರ ಬೆಲೆ ಬಂದು ನಿಮಗೆ 5000 ರುಪೀಸ್ ಆಗಿರುತ್ತೆ ಮೇಡಮ್.
ಹ್ಞೂ ಹ್ಞೂ
5000 ರೂಪಾಯಿ ರೇಂಜಲ್ಲಿ ಸಖತ್ ಐಟಮ್. ಈ ಕಲರ್ಸ್ಗಳು ಕಾಂಬಿನೇಷನ್ಸ್ಗಳೆಲ್ಲ ಒಂದೊಂದಾಗಿ ನೋಡ್ತಾ ಹೋಗಿ.
ಎಸ್.
ಎಲ್ಲ ಬಂದು ಡಾರ್ಕ್ ಕಲರ್ಗೆ ಪೇಸ್ಟಲ್ ಕಾಂಟ್ರಾಸ್ಟ್ಗಳು ಮೇಡಮ್ ಇವೆಲ್ಲ ನೋಡಿ.
ಹ್ಞೂ
ಬ್ಯೂಟಿಫುಲ್ ಕಲರ್ ಕಾಂಟ್ರಾಸ್ಟು, ಆ ಡಿಸೈನ್ಗಳು ನೋಡಿ ಹಾಗೆ ಒಂದೊಂದನ್ನು ಕೂಡ ಸೂಪರಾಗಿ ಬರುತ್ತೆ ಮೇಡಮ್. ನೋಡಿ ಇದು ನೋಡಿ, ಇದು ಹೇಗಿದೆ, ಎಲ್ಲ ಹೊಸ ಹೊಸ ಸ್ಟೈಲ್ಗಳು ನೋಡಿ. ಇದು ಕೂಡ ಸೂಪರ್ ಆಗಿದೆ ನೋಡಿ. ಇದು ಚೆನ್ನಾಗಿ ಬರುತ್ತೆ ನೋಡಿ.
ಹ್ಞೂ
ಎಲ್ಲ ನ್ಯೂ ಸ್ಟೈಲ್ ವೆರೈಟೀಸು. ಬೆಲೆ ಬಂದು ನಿಮಗೆ 5000 ರುಪೀಸ್ ಮೇಡಮ್.
5,000.
5000 ರೂಪಾಯಿ. ವೆರೈಟಿ ಎಲ್ಲ ಡಿಫ್ರೆಂಟೇ ಮೇಡಮ್, ಯಾವುದು ಕಾಮನ್ ಇಲ್ಲ ನೋಡಿ.
Okay okay.
ಇದೆಲ್ಲ ಬಂದು ನಿಮಗೆ 5000 ರುಪೀಸ್ ರೇಂಜಲ್ಲಿ beautiful saris.
Yes. So friends, ಯಾರಿಗಾದ್ರು ಬೇಕಾ ಅದನ್ನು ಕೂಡ ಬಂದು ಪರ್ಚೇಸ್. ನಾನು final collection.
Yes madam, ಈ ವಿಡಿಯೋನ final collection heavy quality designer celebrity saree ಕೊಡ್ತಾ ಇದ್ದೀವಿ.
ಓಕೆ.
ಬೆಲೆ ಬಂದು 6000 ರುಪೀಸ್ ಮೇಡಮ್, 6000 ರೂಪಾಯಿ.
6,000. ಸೂಪರ್.
ಹೆವಿ ಕ್ವಾಲಿಟಿ, ಬ್ಯೂಟಿಫುಲ್ ಆಗಿದೆ ಸಾರಿ.
ಹ್ಞೂ
ಇದು ಬಂದು ಕ್ವಾಲಿಟಿನೇ ಡಿಫರೆಂಟ್ ಆಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, ಬರೀ ನಿಮಗೆ 6000 ರುಪೀಸ್ ಆಗುತ್ತೆ. ಬನ್ನಿ ಖರೀದಿ ಮಾಡಿ. ಸಖತ್ ಐಟಮ್ ಮೇಡಮ್ ಇದು ನೋಡಿ.
ಎಸ್.
ಹೆವಿ ಕ್ವಾಲಿಟಿ, ರಿಸೆಪ್ಷನ್ ಕಣ್ಣು ಮುಚ್ಕೊಂಡು ಉಡಿ ಮೇಡಮ್, ಅಷ್ಟು ಚೆನ್ನಾಗಿದೆ ಸಾರಿ ಇದು ನೋಡಿ. ರಿಸೆಪ್ಷನ್ ಕೊಡೋಂಥ ಸಾರಿ ನಾನು ನಿಮಗೆ 6000 ರುಪೀಸ್ ರೇಂಜಲ್ಲಿ ಕೊಡ್ತಾ ಇದ್ದೀನಿ ನೋಡಿ.
ಹ್ಞೂ
ಇದೆಲ್ಲ ಬಂದು ನಿಮಗೆ 6000 ರುಪೀಸ್ ರೇಂಜ್ನ designer wear celebrity sarees madam. ಕಲರ್ಸ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್ ಹೇಗಿದೆ ಅಂತ.
ಎಲ್ಲ ಚೆನ್ನಾಗಿದೆ ಸರ್.
ಒಂದಕ್ಕಿಂತ ಒಂದು ಸಖತ್, ಎಲ್ಲ ಸೂಪರ್ ಐಟಮ್ ಮೇಡಮ್.
ಎಸ್, ಸೊ ಫ್ರೆಂಡ್ಸ್, ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ಮೇಡಮ್ ಅಂದ್ರೆ 3000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು 6000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ಗಳು ಎಲ್ಲನೂ ತೋರಿಸಿದ್ದೀನಿ. ಜಸ್ಟ್ ಶಾಂಪಲ್ ಆಗಿ ತೋರಿಸಿದ್ದೀನಿ. ಇದಕ್ಕೆ ದಾಟಿ ನೀವು ನಮ್ಮ ಶಾಪಿಗೆ ಬಂದರೆ ಎಷ್ಟು ಬೇಕು ವೆರೈಟೀಸ್ ನೋಡ್ಬೋದು. ಇಲ್ಲ ನೀವು ವಿಡಿಯೋ ಕಾಲ್ ಮಾಡ್ತೀನಿ ಅಂದ್ರೂ ಮಾಡ್ಬೋದು. ಇಲ್ಲ ವಾಟ್ಸಪ್ಪಲ್ಲಿ ನಿಮಗೆ ಸೆಂಡ್ ಮಾಡಿದ್ರು ಕೂಡ ಸೆಂಡ್ ಮಾಡಿಕೊಡ್ತೀವಿ. ಥ್ರೂಔಟ್ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ನಮ್ಮಲ್ಲಿ ನಿಮಗೆ ಸಿಕ್ಕುತ್ತೆ.
Super.
ಬನ್ನಿ, ಖರೀದಿ ಮಾಡಿ ಅಂತ ಹೇಳ್ತಾ, ನಾವು ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೇನೆ.
Thank you so much, sir.